ಅದೇನಣ್ಣ, ಕಬ್ಬಣದ್ರಲ್ಲಿ ಮೇಲೆ ಏನೋ ಹಾಕ್ಯಾರಲ್ಲ?
ಎಣ್ಣೆ ಎಣ್ಣೆ ಬಾಟ್ಲ. ಇಲ್ಲೆಲ್ಲ ಕಾಯಕ್ ಬರ್ತಾರಲ್ಲ ರಾತ್ರಿ.
ಕುಡಿಲಿ ಅಂತ.
ಸೊ ಇಲ್ಲೆಲ್ಲ ಕರೆಂಟ್ ಬಿಟ್ಟಿದ್ದಾರೆ. ಇದು ಇವರು ಪ್ರೈವೇಟ್ ಅಂತ ಬಿಟ್ಕೊಂಡಿದ್ದಾರೆ. ಇದು ಮೇಲ್ಗಡೆ ನೋಡಿ, ಲೈನಿಂದನೇ ಡೈರೆಕ್ಟ್ ಆಗಿ ಬಿಟ್ಟಿದ್ದಾರೆ. ಇದೆಲ್ಲ ಅದೇ ಆನೆ ರೆಗ್ಯುಲರ್ ಆಗಿ ನೋಡಿ. ಶಿವಮೊಗ್ಗ ಟೌನ್ ಅಂದ್ರೆ ಹೈವೇ ಇಂದ ಒಂದು 5 ಕಿಲೋಮೀಟರ್, 4 ಕಿಲೋಮೀಟರ್ ಅಷ್ಟೇ.
ಒಂದು 4 ಕಿಲೋಮೀಟರ್ ಅಷ್ಟೇ.
ಈ ಶೆಟ್ಟಿಹಳ್ಳಿ ವ್ಯಾಪ್ತಿಯಲ್ಲೇ ಇರೋದು. ಬಫರ್ ಝೋನ್ ಅಂತ ಯಾಕೆ ಕರಿಬೇಕು ಅಂದ್ರೆ ಇದೇ ಕಾರಣಕ್ಕಾಗಿ. ಈ ಬಫರ್ ಝೋನ್ ಅಲ್ಲಿ ಕಂಟ್ರೋಲ್ ಮಾಡಬೇಕು, ಆವಾಗ ನಿಮಗೆ ಆನೆಗಳನ್ನ ಆರಾಮಾಗಿ ಓಡಾಡ್ಕೊಂಡಿರ್ತವೆ. ಇದು ಎಳೆ ಬಾಳೆ ಆಗಿರೋದ್ರಿಂದ ಇದಕ್ಕೆ ಬಂದೇ ಬರ್ತವೆ. ನೀವು ಏನ್ ಮಾಡಿದ್ರೆ ಓಕೆ, ಆ ತಿನ್ನೋ ಚಟವನ್ನ ತೆಗ್ಸಕ್ ಆಗೋದೇ ಇಲ್ಲ.